Jai Shri Gurudev, welcome back to my YouTube channel. ಇವತ್ತು ನಾನು ನಮ್ಮದು ಹೈಸ್ಕೂಲ್ ವೀಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರನೇ ಫಸ್ಟು ಜೈ ಶ್ರೀ ಗುರುದೇವ್ ಅಂತ ಹೇಳಿದ್ದು. ಏನಕ್ಕಂದರೆ ನಮ್ಮದು ಆದಿಚುಂಚನಗಿರಿ ಟ್ರಸ್ಟ್ ಸ್ಕೂಲು. ಅದಕ್ಕೆ ನಾವು ಆದಿಚುಂಚನಗಿರಿನ ಯಾವತ್ತೂ, ಅಂದರೆ ಆ ಸಂಸ್ಥೆನ ಯಾವತ್ತೂ ಮರೆಯೋದಿಲ್ಲ, ಮರೆಯೋಕ್ಕಾಗೋದು ಇಲ್ಲ. ಸೊ ಅದಕ್ಕೆ ಜೈ ಶ್ರೀ ಗುರುದೇವ್ ಅನ್ನೋ ಒಂದು ಪದ ನಮ್ಮ ಮೈಂಡಲ್ಲಿ ಹಂಗೆ ಅಚ್ಚುಳಿದ್ಬಿಟ್ಟಿದೆ. ಅದಕ್ಕೋಸ್ಕರನೇ ಇವತ್ತೇನು ಸ್ಕೂಲ್ ವೀಡಿಯೋ ಅಂತ, ಹೈಸ್ಕೂಲ್ ವೀಡಿಯೋ ಅಂತ ಅಂದರೆ, ಇವತ್ತು ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರದು ಬೀಳ್ಕೊಡುಗೆ ಸಮಾರಂಭ ಇತ್ತು. ಅದಕ್ಕೆ ಫಸ್ಟು ಮೇಯ್ನು ಇದು ಸ್ವಾಮೀಜಿಗಳನ್ನ ಇನ್ವೈಟ್ ಮಾಡಿದರು. ನಿರ್ಮಲಾನಂದ ಸ್ವಾಮೀಜಿನೂ ಇನ್ವೈಟ್ ಮಾಡಿದ್ರಂತೆ. ಅವರೇನೋ ಕೆಲಸ ಇದ್ದಿದ್ದರಿಂದ ಬರೋಕ್ಕಾಗಲಿಲ್ಲ. ಒಂದು ಸ್ವಲ್ಪ ಜನ ಸ್ವಾಮೀಜಿ ಬಂದಿದ್ದರು. ಅವ್ರನ್ನ ಫಸ್ಟು ಎಲ್ರೂ ಫ್ಲವರ್ ಬೊಕ್ಕೆ ಎಲ್ಲ ಕೊಟ್ಟು welcome ಮಾಡಿಕೊಂಡು ಅವ್ರ ಆಶೀರ್ವಾದ ತಗೊಂಡ್ರು. ಅವರು ಸಮ್ಮುಖದಲ್ಲಿ ಈ ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ಹಿರಿಯ ವಿದ್ಯಾರ್ಥಿಗಳು ತುಂಬ ಅಂದರೆ ತುಂಬಾ ಅಚ್ಚುಕಟ್ಟಾಗಿ ಫಂಕ್ಷನ್ನ ಏರ್ಪಾಟು ಮಾಡಿದರು. ನಾನು ಹೋಗಿದ್ದು ಸ್ವಲ್ಪ ಲೇಟಾಗಿತ್ತು. ನಾನು ಹೋದಾಗ ಇವರು ಭಾಷಣ ಮಾಡ್ತಿದ್ದರು. ಇವರು ಡಾಕ್ಟ್ರ್ ಅಂತ ಏನೋ ಹೇಳಿದ್ರು ನೀಟಾಗಿ, ಯಾಕಂದರೆ ಇವರು ಭಾಷಣ ಮಾಡಿದ್ಮೇಲೆ ಹೋಗಿದ್ದು. ಯಾಕಂದರೆ ಇವತ್ತು ನಮ್ಮದು ಶನಿವಾರ ಆಗಿದ್ದರಿಂದ ಹೋಗೋದು ಲೇಟಾಗೋಯಿತು. ಒಟ್ಟಿನಲ್ಲಿ ನೋಡಿದ್ದು ಇಷ್ಟ ಆಯಿತು. ಅಷ್ಟು ಎಲ್ಲ ಭಾಷಣ ಮಾಡಿರ್ತಾರಷ್ಟೆ, ಬಟ್ ಮೇಯ್ನ್ ಘಟ್ಟ ಅವ್ರಿಗೆ ಸನ್ಮಾನ ಮಾಡೋದಲ್ವ, ನೋಡೋಕ್ಕಂತೂ ತುಂಬಾ ಖುಷಿ ಇತ್ತು. ಅಷ್ಟು ಚೆನ್ನಾಗಿ ಮಾಡಿದ್ರು. ಕೊನೆಯದಾಗಿ ಅವ್ರ ಕೈಲಿ ಭಾಷಣ ಮಾಡಿಸಿ ಆಮೇಲೆ ಫಂಕ್ಷನ್ ಮುಗಿಸಿದ್ದಾರೆ. ನಾನು ಕೊನೆ ತನಕನೂ ಇರೋಕ್ಕಾಗಿರಲಿಲ್ಲ. ಮಕ್ಕಳು ಕರ್ಕೊಂಡು ಹೋಗಿದ್ರಿಂದ ಬೇಗ ಮನೆಗೆ ಹೊರಟೋದೆ. ಆಮೇಲೆ ಭಾಷಣ ಎಲ್ಲ ಮುಗಿಸಿ ಎಲ್ರೂ ಫಸ್ಟು ಅವ್ರಿಗೆ ಸನ್ಮಾನ ಮಾಡಿಬಿಡೋದ, ಯಾಕಂದರೆ ಬಂದಿರೋರೆಲ್ಲ ಟೈಮ್ ಆಗುತ್ತೆ ಅಂತ ಹೊರಟೋಯ್ತಿದ್ರು. ಅದಕ್ಕೆ ಸನ್ಮಾನ ಮಾಡಿಸ್ ಆಮೇಲೆ ಬೇಕಾದರೆ ಮುಂದಿನ ಕಾರ್ಯಕ್ರಮ ಸ್ಟಾರ್ಟ್ ಇಟ್ಕೊಂಡ್ರಾಯ್ತು ಅಂದ್ಬಿಟ್ಟು ಇವಾಗ MNP ಸರು ಮತ್ತು ಅವ್ರ ವೈಫ್ನ ಜೊತೇಲಿ ಕೂರಿಸ್ಬಿಟ್ಟು ಇಬ್ರಿಗೂ ಜೊತೇಲಿ ಸನ್ಮಾನ ಮಾಡೋದ ಅಂತ ಕೂರಿಸಿದ್ರು. MNP sir ಅಂದರೆ ಅವ್ರ ಹೆಸರು MN Paramashivaiah ಅಂತ. ನಮ್ಮ ಶಾಲೆಯಲ್ಲಿ ಅಂದರೆ ನಮ್ಮ ಟ್ರಸ್ಟ್ ಸ್ಕೂಲುಗಳಲ್ಲಿ ಸ್ವಲ್ಪ ಇನ್ಶಿಯಲೇ ಬಳಸೋದು ಜಾಸ್ತಿ. ಅದಕ್ಕೆ ಅವ್ರನ್ನ MNP sir ಅಂತ ಕರೀತಾರೆ. ಮೊದಲನೇದಾಗಿ ಸ್ವಾಮೀಜಿಯವ್ರು ಮಾಡಿದ್ರು. ಆಮೇಲೆ ಅವರಾದಮೇಲೆ ಹಿರಿಯ ವಿದ್ಯಾರ್ಥಿಗಳು ಅಂದರೆ ನಾವು ಇವರು ಬಂದಾದಮೇಲೆ ಯಾರ್ಯಾರು ಸ್ಪೋರ್ಟ್ಸಲ್ಲಿದ್ದರು ಅವರೆಲ್ಲ ಬಂದು ಅವ್ರ ಕೈಲಿ ಏನಾಗುತ್ತೋ ಅದನ್ನು ಮಾಡಿದ್ರು.
ಜೊತೆಗೆ ಗ್ರೂಪ್ ಮಾಡಿ ಅದರಲ್ಲಿ ಅವ್ರವ್ರ ಶಕ್ತಿ, ಅಂದರೆ ನಮ್ಮ ನಮ್ಮ ಶಕ್ತಿ ಎಷ್ಟಿರುತ್ತೋ ಅಷ್ಟು ದುಡ್ಡು ಹಾಕೋಕೆ ಹೇಳಿದರು. ನಾವು ಅಂದರೆ ನಾವು ಅಂತಲಲ್ಲ, ಎಲ್ಲರೂ ಹಾಕಿದ್ರು ಅವ್ರವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು. ಅಂತ ಫಂಕ್ಷನ್ ಎಲ್ಲ ಅಚ್ಚುಕಟ್ಟಾಗಿ ಮಾಡಿದರು. ಒಬ್ಬೊಬ್ಬರು ಒಂದೊಂದನ್ನು ವಹಿಸ್ಕೊಂಡಿದ್ರು. ತುಂಬಾ ಖುಷಿ ಆಯಿತು ಫಂಕ್ಷನ್ ಮಾಡಿದ ರೀತಿ. ಹಂಗೆ ಸರ್ಗೆ ಒಂದು ಗೋಲ್ಡ್ ಮಾಡಿಸಿದ್ರು. ಅದು ನೆಕ್ಸ್ಟು ಫೋಟೋ ಹಾಕಿದ್ದೀನಿ. ಸನ್ಮಾನಗಳನ್ನ ಫಸ್ಟು ದೊಡ್ಡ ದೊಡ್ಡವರು ಮಾಡಿಬಿಟ್ಟು ಕೊನೆ, ಅಂದರೆ ಸ್ವಾಮೀಜಿಗಳು, ಸ್ಕೂಲು ಸರ್ಸ್ ಎಲ್ಲ ಸನ್ಮಾನ ಮಾಡೋದು, ಹಿರಿಯ ಹಿರಿಯ ವಿದ್ಯಾರ್ಥಿ ಮತ್ತು ಈಗಿರೋ ಮಕ್ಕಳು ಅವರು ಕೂಡ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ದುಡ್ಡು ಹಾಕಿ ಅವರೂ ಗಿಫ್ಟ್ಗಳೆಲ್ಲ ಮಾಡಿಸಿದ್ರು ಸರ್ಗೆ. ತುಂಬ ತುಂಬಾ ಖುಷಿ ಆಯಿತು. ಏನಕ್ಕೆ ಇಷ್ಟು ಅಭಿಮಾನ ಅಂದರೆ ಅವ್ರು ಮಾಡಿರೋ ಸಾಧನೆ. ಅವರು ಈ ಸ್ಕೂಲ್ ಅಂತಲೇ ಅಲ್ಲ, ಅವ್ರು ಯಾವ್ಯಾವ ಸ್ಕೂಲಲ್ಲಿದ್ದರು ಆ ಎಲ್ಲ ಸ್ಕೂಲ್ಗಳಲ್ಲೂ ಅವ್ರು ಚೆನ್ನಾಗೇ ಮಾಡಿದ್ದಾರೆ ಎಲ್ಲನೂ. ಅಂದರೆ ಅವರ ದೈಹಿಕ ಶಿಕ್ಷಣ ಅಂದರೆ ಬರೀ ಪಾಠನೇ ಅಲ್ಲ ಅದು. ನಾವು ದೇಹನ ಹೇಗೆ ದಂಡಿಸ್ಬೇಕು, ಸ್ಪೋರ್ಟಿವಾಗಿ ಹೆಂಗಿರಬೇಕು ಅಂತ ಪ್ರತಿಯೊಂದೂ ಹೇಳ್ಕೊಡೋರು. ನಾನು ಸ್ಪೋರ್ಟ್ಸಲ್ಲಿ ಏಯ್ತಲ್ಲಿ ಅಷ್ಟಿರಲಿಲ್ಲ, ನೈನ್ತ್ಗೆ ಹೋದ್ಮೇಲೆ ನಾನು ಸ್ಪೋರ್ಟ್ಸ್ಗೆ ಹೋಗಿದ್ದು. ಬಟ್ ನಾನೇನು ಜಾಸ್ತಿ ಅಥ್ಲೆಟಿಕಲ್ಲಿ ಇರಲಿಲ್ಲ, ಗ್ರೂಪ್ ಇವೆಂಟಲ್ಲಿ ಇದ್ದಿದ್ದು. ಬಟ್ ಇವರಿಂದ ನಾನು ಸ್ಪೋರ್ಟ್ಸಿಗೆ ಸೇರಿಕೊಂಡು, ಅಂದರೆ ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ವಿ, ಮಂಡ್ಯಕ್ಕೆ ಹೋಗಿದ್ವಿ, ಮದ್ದೂರಿಗೆ ಹೋಗಿದ್ವಿ. ಆದಿಚುಂಚನಗಿರಿನೇ ನೋಡಿರಲಿಲ್ಲ ನಾವು, ಆದಿಚುಂಚನಗಿರಿಗೆ ಹೋಗಿದ್ವಿ, BG ನಗರು, ಮತ್ತು ಹೀಗೆ ಸುಮಾರು ಕಡೆ ಹೋಗಿದ್ವಿ. ಸ್ಪೋರ್ಟ್ಸಲ್ಲಿ ಇದ್ದಿದ್ದಕ್ಕೆ ಅಲ್ಲೆಲ್ಲ ಹೋಗೋಕ್ಕಾಯಿತು. ಇನ್ನು ನಮ್ಮ ನೆಕ್ಸ್ಟು ಹಿಂದೆ ಬ್ಯಾಚು ಮುಂದೆ ಬ್ಯಾಚೆಲ್ಲ ಸುಮಾರು ಧಾರವಾಡ ಎಲ್ಲ ಕಡೆಯೂ ಹೋಗಿದ್ದರು. ಬಟ್ ನಾವು ಅಥ್ಲೆಟಿಕಲ್ಲಿ ಇರಲಿಲ್ಲ, ಅದಕ್ಕೆ ನಾವೆಲ್ಲ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಸ್ಪೋರ್ಟ್ಸಲ್ಲಿದ್ರೇ ಒಂಥರ, ಈಗ ಒಬ್ಬೊಬ್ಬರು ಅಂದ್ಕೋತಾರೆ ಸ್ಪೋರ್ಟ್ಸಲ್ಲಿದ್ದರೆ ಓದೋಕ್ಕಾಗಲ್ಲ ಅಂತ. ಬಟ್ ಸ್ಪೋರ್ಟ್ಸಲ್ಲಿದ್ದರೆ ಮೈಂಡು ಆ್ಯಕ್ಟಿವ್ ಇರುತ್ತೆ, ಓದ್ಬೋದು. ಇದೇ ಗೋಲ್ಡ್ ಚೈನು ಹೆಂಗಿದೆ, ಚೆನ್ನಾಗಿ ಮಾಡಿಸಿದ್ರು ಎಲ್ಲ. ಆಮೇಲೆ ಎಲ್ಲರೂ ಫೋಟೋ ತೆಗೆಸ್ಕೊಂಡ್ರು, ನಾನು ತೆಗೆಸ್ಕೊಳಕ್ಕಾಗಲಿಲ್ಲ, ಯಾಕಂದರೆ ನಮ್ಮ ಬ್ಯಾಚಲ್ಲಿ ಯಾರೂ ಬಂದೇ ಇರಲಿಲ್ಲ. ಸೊ ನಾನು ಒಬ್ಬಳೇ ಹೆಂಗೆ ಹೋಗೋದು ಅಂತ ಮುಜುಗರದಲ್ಲಿ ಹೋಗೋಕ್ಕಾಗಲಿಲ್ಲ. ಕೊನೆಯದಾಗಿ ಎಲ್ಲ ಅವರೆಲ್ಲ ಭಾಷಣ ಮುಗಿಸಿ ಸನ್ಮಾನ ಮುಗಿಸಿದ್ರು. ಆಮೇಲೆ ಮತ್ತೆ ಸ್ವಾಮೀಜಿಯವರು ಹೊರಡ್ಬೇಕಾಗಿದ್ದರಿಂದ ಅವರು ಭಾಷಣ ಸ್ಟಾರ್ಟ್ ಮಾಡಿದ್ರು. ಅದಕ್ಕೇ ಫಂಕ್ಷನ್ ಸನ್ಮಾನನೂ ಬೇಗ ಬೇಗ ಲೇಟಾಗಿ ಮಾಡಿ ನಿಧಾನಕ್ಕೆ ಮಾಡಿದ್ದಿದ್ರೆ ಇನ್ನೂ ಎಷ್ಟೊತ್ತಾಗ್ತಿತ್ತು. ಆಲ್ಮೋಸ್ಟ್ ಅರ್ಧ ಗಂಟೆ ಸನ್ಮಾನನೇ ನಡೀತು ಅಂದ್ರೂ ಏನು ಇದಾಗಲ್ಲ. ಅಷ್ಟು ವಿದ್ಯಾರ್ಥಿಗಳು ಅಷ್ಟು ಅಚ್ಚುಕಟ್ಟಾಗಿ ಸನ್ಮಾನ ಮಾಡಿದ್ರು. ತುಂಬ ಇಷ್ಟ ಆಯಿತು. ಮತ್ತು ಅವ್ರ ಟ್ರೋಫಿ, ಅವ್ರು ಗೆದ್ದಿರೋವಂಥ ಟ್ರೋಫಿಗಳು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಟ್ರೋಫಿಗಳನ್ನ ಅಲ್ಲಿ ಜೋಡಿಸಿದ್ರು. ಮತ್ತು ಸ್ವಾಮೀಜಿಯವ್ರ ಕೈಲೆಲ್ಲ ಅವರಿಗೆ ಸ್ವಾಮೀಜಿಯವರು ಗಿಫ್ಟೆಲ್ಲ ಕೊಟ್ಟರು, ಸನ್ಮಾನ ಮಾಡಿದ್ರು. ಒಂಥರ ತುಂಬ ಚೆನ್ನಾಗಿತ್ತು ಫಂಕ್ಷನ್ ಅಂತಲೇ ಹೇಳ್ಬೋದು. ಟ್ರೋಫಿ ನೋಡಿ ನೀವೇ ಎಷ್ಟು ಖುಷಿಯಾಗುತ್ತೆ ಅಂದರೆ ಆ ಟ್ರೋಫಿಗಳನ್ನ ನೋಡ್ತಾಯಿದ್ರೆ. ಅದಕ್ಕೆ ಹೇಳಿದ್ದು ನಮ್ಮ ಶಾಲೆ ನಮ್ಮ ಹೆಮ್ಮೆ ಅಂತ. ನಮ್ಮ ಶಾಲೆ ಮೇಲಿರೋ ಅಭಿಮಾನನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು, ಬಿಟ್ಕೊಡೋಕ್ಕಾಗೋದು ಇಲ್ಲ. ಅದರಲ್ಲೂ ದೈಹಿಕಶಿಕ್ಷಣ ಶಿಕ್ಷಕರು ಅಂದರೆ ಅವರು ಒಂದೊಂದು ಶಾಲೆಗಳಲ್ಲಿ ಸ್ಪೋರ್ಟ್ಸ್ ಇರೋದೇ ಇಲ್ಲ, ಬಟ್ ನಮ್ಮ ಶಾಲೆ ಆ ಥರ ಅಲ್ಲ, ಚೆನ್ನಾಗಿತ್ತು. ನನಗೆ ಇಷ್ಟ ಆಗಿದ್ದು ಒಂದೇ ಗಿಫ್ಟು. ಕೊನೆಯದಾಗಿ ಪಲಾವು ಮೊಸರನ್ನ ಮಾಡಿಸಿದ್ರು. ಅದೆಲ್ಲ ಮುಗಿಸ್ಕೊಂಡು ಕೊನೆಯಲ್ಲಿ ಸರ್ ಕೈಲಿ ಭಾಷಣ ಮಾಡಿಸಿದ್ರು. ಅಷ್ಟೊತ್ತು ಇರೋಕ್ಕಾಗಲಿಲ್ಲ, ಮನೆಗೆ ಹೊರಟೋದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you.